ಈಗ ನಾಸಿಕ್ ಹತ್ರ ರೈಲ್ವೆ ಏನಪ್ಪ ಅಂದ್ರೆ ಒಂದು ದೊಡ್ಡ ಗುಡ್ಡ ಬರುತ್ತೆ ಅಲ್ಲಿ.
ಹಾಂ. ಹಾಂ.
ಆ ಗುಡ್ಡದಾಗ ಒಳಗೆ ಹೋಗುತ್ತದು.
ಹ್ಞೂ ಸುರಂಗ.
ಹಾಂ, ಸುರಂಗ.
ಹ್ಞೂ
ಅದು ಹೆಂಗೆ ಹೋಗುತ್ತೆ ಅವ್ರು ಗುಡ್ಡ ಸುತ್ತಾಕೊಂಡು ಹೋಗುತ್ತೆ.
ಹಾಂ.
ನೇರವಾಗಿ ಆ ಗುಡ್ಡದ ಆಚೆ ಕಡೆ ಏನಪ್ಪ ಅಂದ್ರೆ ಸರಿಯಾಗಿ ಕೊರೆದಿದ್ರೆ ಆಚೆ ಕಡೆ ಸೀದಾ ಹೋಗಿ ಕನೆಕ್ಟ್ ಆಕಿತ್ತದು.
ಹಾಂ.
ಆದ್ರೆ ಅದ್ರ ಬದ್ಲಿ ಅವ್ರು ಏನು ಮಾಡಿಬಿಟ್ರು ಅಂದ್ರೆ ಆ ಸುರಂಗನ ಹಿಂಗೆ ಸೈಡ್ ಆದ ಕೊರ್ಕೊಂಡೋಗ್ಯಾರ.
ಕೊರದೆ ಅವರು.
ನಾಸಿಕ್ ಸಮೀಪ ಬರ್ತದ.
ಹ್ಞೂ
ಈ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಆಗಿದ್ದು. ಈಗ ಆ ಬ್ರಿಟಿಷರು ಹಾಕಿ ಕೊಟ್ಟು ಒಂದು ರೈಲ್ವೆ ಹಳಿ ಮ್ಯಾಗ ನಮ್ಮ ಗಾಡಿಗಳು ಓಡಾಡ್ತಾವೆ.
ಹ್ಞೂ ಹ್ಞೂ ರೈಲ್ವೆ ಟ್ರ್ಯಾಕ್.
ಆ ಅಲ್ಲಿ ಆ ಸುರಂಗ ಕೊರೆದದ್ದು ಅವರ ಬ್ರಿಟಿಷರ.
ಹ್ಞೂ ಹ್ಞೂ
ಹಿಂಗಿದ್ದಾಗ ಒಂದು ನಲ್ವತ್ತು ಜನ ಕೆಲಸ ಮಾಡೋರ್ನ ತೊಗೊಂಡು
ಹ್ಞೂ
ಹಿಂಗೆ ಸುರಂಗ ಕೊರ್ಕೊಂತ ಹೋದರು.
ಹ್ಞೂ ಹ್ಞೂ
ದೊಡ್ಡ ಪರ್ವತ ಅದು. ಅದು ಹೆಸರು ಏನೋ ಬರ್ತತೆ.
ಹ್ಞೂ
ಅಲ್ಲಿ ಹೋದಾಗ ಅಲ್ಲಿ ಒಂದು ಅಂಡರ್ಗ್ರೌಂಡ್ ಬರುತ್ತೆ.
ಹಾಂ.
ಇದನ್ನು ಕಲ್ಲು ಹೊಡ್ಕೊಂತ ಹೋದಾಗ
ಓಕೆ.
ಅಲ್ಲೇ ಒಬ್ಬ ಮನುಷ್ಯ ಕುಂತಿರ್ತಾನೆ.
ಹ್ಞೂ
ಕುಂತ್ಕೊಂಡು ಮನುಷ್ಯನ ನಾಲ್ಕೂವರೆ ಫೂಟ್ ಹಿಂಗೆ ಕುಂತವನ.
<laughs> ಅಂದರೆ ಸುರಂಗ ಕೊರಿಬೇಕಾದ್ರೆ ಸಿಕ್ಕಿರೋದು ಇವ್ರಿಗೆ.
ಹಾಂ ಕುಂತ ಮನುಷ್ಯ ನಾಲ್ಕೂವರೆ ಫೂಟ್ ಇರ್ತಾನೆ.
ಹಾಂ. ಹಾಂ.
ಅವ್ರು ಏನೈತಿ ಅದನ್ನು ನೋಡ್ತಾರೆ ಬರೀ ಎಲುಬು ತೊಗಲು ಅಷ್ಟ ಉಳ್ದಿರ್ತಾವೆ, ಬೇರೆ ಏನೇ ಇರೋದಿಲ್ಲ.
ಹಾಂ. ಹ್ಞೂ
ಮತ್ತು ತಲೆಯನ್ನು ಕೂಲ್ದ ಗಡ್ಡ ಇರ್ತಾವೆ, ಎಲ್ಲ ಅವು ಎಲ್ಲ ಮುಟ್ಟಿರ್ತಾವೆ, ನೆಲಕ್ಕೆ ಮುಟ್ಟಿರ್ತಾವೆ.
ಹ್ಞೂ ಹ್ಞೂ
ನಡೆದ ಕತೆನೇ ಇದು. ಯೋಗ ಸಮಾಧಿನ ಸಿದ್ಧ ಪುರುಷರು ಮಹಾತ್ಮರು ಹೆಂಗೆ ತೊಗೊಂತಾರ ಮತ್ತು ಹೊಳ್ಳಿ ತಮ್ಮ ಯೋಗದೊಳಗೆ ಹೆಂಗೆ ಕುಂತಿರ್ತಾರೆ ಅವರು, ಎಷ್ಟೆಷ್ಟು ವರ್ಷ ಕುಂತಿರ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ಬೇಕಾತು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಇದನ್ನು ಉದಾಹರಣೆ ಕೊಟ್ಟೀನಿ. ಹಿಂಗೆ ಇರ್ತಿರ್ಬೇಕಾದ್ರೆ
ಹ್ಞೂ
ಅವ್ರನ್ನ ನೋಡ್ತಾರೆ.
ಹ್ಞೂ
ನೋಡಿಂದ ಏನೈತಿ ಅವ್ರಿಗೆ ಬ್ರಿಟಿಷರಿಗೆ ಏನು ಗೊತ್ತಾಗಲ್ಲ.
ಹ್ಞೂ
ಅದ್ರೊಳಗೆ ಇಲ್ಲಿ ಕೆಲವೊಂದಿಷ್ಟು ಕೆಲಸ ಮಾಡೋರು ಇರ್ತಾರಲ್ಲ ಅವ್ರಿಗೆ ನೋಡಿ ಹೇಳ್ತಾರೆ, ಇವ್ರು ಯಾರೋ ಒಬ್ರು ದೊಡ್ಡ ಮಹಾತ್ಮರು ಸಮಾಧಿ ಒಳಗೆ ಕುಂತಾರ ಇವ್ರನ್ನ ನಾವು ಮುಟ್ಟಿದ್ರೆ ತೊಂದರೆ ಆಕತಿ, ಇವ್ರನ್ನ ಏನೋ ಮಾಡಬಾರ್ದು ಅಂತ ಹೇಳ್ತಾರೆ ಅವರು ಆಮೇಲೆ ಅಲ್ಲಿ ಕೆಲವು ಲೋಕಲ್ ಇದ್ದಾರ ಸ್ವಾಮಿಗಳನ್ನ ಕರೆಸ್ತಾರೆ.
ಹ್ಞೂ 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 ಹ್ಞೂ
ಅವ್ರು ಅದನ್ನು ನೋಡಿದ ಮ್ಯಾಗ ಅವ್ರಿಗೂ ಸ್ವಲ್ಪ ಗೊತ್ತಿರುತ್ತೆ ಇದ್ರ ಬಗ್ಗೆ.
ಹ್ಞೂ
ಸ್ವಾಮಿಗಳಂದ ಮ್ಯಾಗ ಇದು ಗೊತ್ತಾಗಿರ್ತದೆ, ಗೊತ್ತಿಲ್ಲದೆ ಹೆಂಗಿರ್ತಾರೆ.
ಹೌದು.
ಅವ್ರು ಏನಂತಾರೆ, ಇವ್ರನ್ನ ನಾವೀಗ ಎಚ್ಚರ ಮಾಡ್ಬೇಕು.
ಹ್ಞೂ ಅವ್ರನ್ನ ಎಬ್ಬರಿಸ್ಬೇಕೀಗ.
ಎಬ್ಬಿಸ್ಬೇಕೀಗ, ಎಬ್ಬಿಸಿ ನೋಡ್ಬೇಕಂತೇಳಿ ಅಂತಾರೆ.
ಹ್ಞೂ
ಇವು ಎಬ್ಸೋದು ಹೆಂಗೆ?
ಹ್ಞೂ
ಅವ್ರು ನೋಡ್ರು, ಈ ಮುಟ್ಟಿ ಎಬ್ಸಿದ್ರೆ ಕಣ್ಣು ತಗೋರಂದ್ರೆ ಎಲ್ಲ ಉರ್ದು ಬೂದಿ ಆಗಿ ಹೋಕಾರ ಇವರು ಅದಕ್ಕೆ ಇದು ಹೆಂಗಾರ ಈಗ ಇವ್ರ ಶರೀರ ನೋಡಿದ್ರೆ ಇವ್ರು ಈಗಿನಾರಂತೂ ಅಲ್ಲ.
ಹ್ಞೂ ಹ್ಞೂ
ಮೂರುವರೆ ಮೊಳ ಎತ್ತರ ಇಲ್ಲ ಅವರು.
ಹ್ಞೂ
ಅವ್ರ ಶರೀರ ನೋಡ್ರಿ ಇವ್ರಿಗೆ ಎತ್ತರ ಐತಿ.
ಹ್ಞೂ ಹ್ಞೂ
ಕುಂತದ್ದ ಅಷ್ಟು ಎತ್ತರ ಕಾಣ್ತಿತ್ತು. ಒಂದು ಒಂದು ನಡಿ ಒಂದು ದೊಡ್ಡ ಬಂಡಿ ಬಂಡಿ ಮೇಲೆ ಕುಂತಿದ್ರು ಅವರು.
ಹ್ಞೂ
ಇವೇನು ಹಾಕೊಂಡು ಬಟ್ಟೆ ಪಟ್ಟಿ ಏನೂ ಇದ್ದಿಲ್ಲ.
ಹ್ಞೂ
ಬಟ್ಟೆ ಪಟ್ಟಿ ಏನಿಲ್ಲ ದಿಗಂಬರವಾಗೇ ಇದ್ರು ಅವರು.
ಹ್ಞೂ
ಬಹುಶಃ ಇದ್ದಿರ್ಬೋದು ಅದು ಹೆಂಗೆ ಹೋಗೈತೆ ನಾವು ಜ ಇದಾಗಿ ಹೋಗಿರ್ತಾವೆ.
ಹೋಗಿರುತ್ತೆ ಹಾಂ ಹ್ಞೂ
ಹುಳ ಪುಳ ಹತ್ತಿ. ಆಗಿಂದ ಇವ್ರನ್ನ ಎಬ್ಸೋದು ಹೆಂಗೆ ಅಂತಂದ್ರೆ ಇವರು ಸಮಾಧಿ ಸ್ಥಿತಿ ಒಳಗೆ ಕುಂತಾರ.
ಹ್ಞೂ
ಇವ್ರನ್ನ ಎಬ್ಸ್ಬೇಕಾದ್ರೆ ಒಂದು ಹಂಡೆ ನೀರು ಕಾಸಿ ತಲೆ ಮೇಲೆ ಹಾಕೊಂಡ್ ತಗೋಣ.
ಹ್ಞೂ
ತಂಬಿಗೆ ತೊಗೊಂಡು ಹಾಕೋದು ದುಂಬುದು ಹಾಕೋದು.
ಹ್ಞೂ
ಅದನ್ನು ಹಾಕಿದಾಗ ಅಲ್ಲಿ ನೆತ್ತಿ ಬಿಸಿ ಆದಾಗ ಅದು ಜೀವಾತ್ಮ ತಳಕ್ಕೆ ಇಳಿತೈತಿ.
ಹ್ಞೂ ಹ್ಞೂ
ಜೀವ ತಳಕ್ಕೆ ಇಳಿಯುತ್ತೆ. ಇಳಿದ ಮ್ಯಾಗ ಎಚ್ಚರ ಆಕೈತೆ ಅವ್ರಿಗೆ. ಅವ್ರು ಎಚ್ಚರ ಆದ ತಕ್ಷಣ ಏನು ಮಾಡೋದು ಅಂತಂದ್ರೆ ಅವ್ರನ್ನ ಮಾತಾಡ್ಸೋದು.
ಹ್ಞೂ
ಆದ್ರೆ ಅದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ ಒಂದು ಟ್ಯಾಕ್ಟ್ರಿ ಕಟ್ಟಿಗೆ ಅವ್ರ ಮುಂದೆ ಹಾಕ್ಬೇಕು ಒಟ್ಟು ಏಕ.
ಹಾಂ ಅಂದರೆ ಕಣ್ಣು ಬಿಟ್ಟು ಕೂಡಲೇ ಸುಡಬೇಕಲ್ಲ ಹಾಂ
ಯಾರ ಕಣ್ಣಿಗೆ ಅವ್ರ ಕಣ್ಣು ಬಿಟ್ರಂದ್ರೆ ಏನೂ ಉಳಿಯೋದಿಲ್ಲ ಅಂಥೇಳಿ ಒಂದು ಟ್ಯಾಕ್ಟ್ರಿ ಕಟ್ಟಿಗೆ ಹಸೆ ಕಟ್ಟಿಗೆನ ತಂದು ಹಾಕ್ತಾರೆ ಅಲ್ಲಿ.
ಓಕೆ
ಇವ್ರನ್ನ ಅಷ್ಟು ಮಾಡಿ ವ್ಯವಸ್ಥೆ ಮಾಡಿ ಇಲ್ಲಿ ನೀರು ತೊಗೊಂಡು ಅವ್ರ ತಲೆ ಮೇಲೆ ಹಾಕೋತ್ಲೇನ ಕಣ್ಣು ಬಿಡ್ತಾರೆ.
ಹ್ಞೂ
ಇವ್ರು ಹೇಳಿದಂಗೆ ಅದು ಹಸೆ ಕಟ್ಟಿಗೆ ರಾಶಿನ ಉರಿದು ಬೂದಿ ಆಗತ್ತೆ.
ಹ್ಞೂ
ಆಮೇಲೆ ಏನೈತಿ ಮಾತಾಡಿಸ್ತಾರೆ ಇವರು.
ಹ್ಞೂ
ಮಾತಾಡಿಸ್ತಾರ ಸಂಸ್ಕೃತ.
ಹ್ಞೂ
ಇವ್ರು ಮಾತಾಡೋರಿಗೆ ಇವರು ಸಂಸ್ಕೃತ ಗೊತ್ತಿದ್ದವ್ರೇ ಇರ್ತಾರೆ ಕರ್ಕೊಂಡು ಹೋದಾರ್ನ ಹಾಂ.
ಸ್ವಾಮಿಗಳು ಹ್ಞೂ
ಸಂಸ್ಕೃತ ಮಾತಾಡ್ತಾರೆ ಇಲ್ಲಿ ನೀವು ಯಾರು ಏನು ಅಂತ ಕೇಳಿದಾಗ ಅವ್ರು ಏನೋ ಹೆಸರು ಹೇಳ್ತಾರೆ.
ಹ್ಞೂ
ಮತ್ತೇನು ಹೇಳ್ತಾರೆ ಅಂದ್ರೆ ನಾನು ರಾಮ ಇಲ್ಲಿಂದ ವನವಾಸಕ್ಕೆ ಹೋಗುವಂಥ ಟೈಮ್ನ್ಯಾಗ
ಹ್ಞೂ
ಇಲ್ಲಿ ಕುಂತಿದ್ದೆ.
ಹ್ಞೂ
ರಾಮ ರಾಮ ಏನಪ್ಪ ವನವಾಸಕ್ಕೆ ಹೋಗುವಂಥ ಟೈಮ್ನ್ಯಾಗ ಅವ್ರನ್ನ ದರ್ಶನ ಮಾಡೀನಿ.
ಹ್ಞೂ
ಆ ಟೈಮ್ನಾಗ ಇಲ್ಲಿ ಕುಂತಿದ್ದೆ ನಾನು ಸಮಾಧಿ ಯೋಗದಾಗ.
ಹ್ಞೂ ಹ್ಞೂ
ಮತ್ತು ಈಗಿನ ರಾಜರು ಯಾರು ಯಾವ ಯೋಗ ನಡೆದೈತೆ ಅಂತ ಕೇಳ್ತಾರೆ ಅವರು.
ಹ್ಞೂ
ಅದು ನೀವು ಹೇಳಿದ ಟೈಮು ರಾಮಾಯಣದ ಕಾಲ.
ಹ್ಞೂ
ಎಷ್ಟೋ ಲಕ್ಷ ವರ್ಷ ಹೋಗ್ಬಿಟ್ಟವು.
ಹೌದು ಯುಗನೇ ಬದಲಾಗೈತೆ ಹ್ಞೂ
ಹಾಂ ಅದು ತ್ರೇತಾಯುಗ ಹೋತು ದ್ವಾಪರ ಯುಗ ಹೋತು ಇದು kaliyuga ನಡೆದೈತಿ. ಅದು ಅಲ್ಲ kaliyugaದಾಗ ಈಗ ಸದ್ಯ ರಾಜರಿದ್ದರು ಹಿಂಗತೆ ಐತಿ ಪರಿಸ್ಥಿತಿ ಇಲ್ಲಿ ಹಿಂಗೆ ಹಿಂಗೆ ನಡೆದೈತಿ ಅಂತ ಎಲ್ಲ ಹೇಳಿದ್ರು ಅವರು ಸಂಸ್ಕೃತದೊಳಗೆ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರೇನಂದ್ರು
ಹ್ಞೂ
ಸರಿ ನೀವು ಇಲ್ಲೆದಕ್ಕೆ ಬಂದಿರಿ ಇದನ್ನೆಲ್ಲ ತೊಗೊಂಡು ಅಂದರು.
ಹ್ಞೂ
ಇಲ್ಲೆದಕ್ಕೆ ಬಂದೀವ ನಮಗಿಲ್ಲೇ ಹಿಂಗೆ ಇಂಥ ಗಾಡಿಗಳು ಬಂದವು ಅದನ್ನು ನಾವಿಲ್ಲಿ ದಾರಿ ಮಾಡ್ಬೇಕು ಇದ್ರಾಗ ಅದ್ರೊಳಗೆ ಕೊರೆದು.
ಹ್ಞೂ ಹ್ಞೂ
ಇಲ್ಲಿ ಏನೋ ದಾರಿ ಮಾಡಬೇಡ್ರಿ ನನಗತೆ ಮುಂದೆ ಇನ್ನೂ ಅದಾರ.
ಹ್ಞೂ
ಅವ್ರಿಗೆಲ್ಲ ತೊಂದರೆ ಆಕೈತಿ.
ಹ್ಞೂ
ಇದನ್ನು ಮೊದಲು ಹೆಂಗಿತ್ತು ಹಂಗೆ ಕಲ್ಲು ಒಟ್ಟಿ ಇದನ್ನು ಪೂರ ಮುಚ್ಚಿಬಿಡ್ರಿ ಇದನ್ನು.
ಹ್ಞೂ
ಮುಚ್ಚಿ ಇಲ್ಲಿ ಏನೋ ನಿಂದ್ರಬೇಡ್ರಿ ಮುಚ್ಚಿ ಹೆಂಗಿತ್ತು ಹಂಗೆ ಮಾಡಿ ನಿಮ್ಮ ರಸ್ತೆ ಬೇರೆ ಎಲ್ಲಿಯಾದ್ರೂ ಮಾಡ್ಕೊರಿ ಅಂತ ಹೇಳಿದ್ರು ಅವ್ರು.
ಹ್ಞೂ
ಮತ್ತೆ ಇವರು ಹೆಂಗಿತ್ತು ಹಂಗೆ ಕಲ್ಲು ಒಟ್ಟಿ ತಮ್ಗೆ ಹೆಂಗೆ ಹೆಂಗೆ ತೋಚುತ್ತೆ ಹಂಗೆ ಇಟ್ಟು ಆ ಜಾಗ ಬಿಟ್ಟರು ಬಿಟ್ಟು ಮತ್ತೆ ಆ ಗುಡ್ಡದ ಸುತ್ತಾಕಿ ಅದ್ರಾಗ ಒಂದು ಸುರಂಗ ಮಾಡ್ಕೊಂಡು ಹಿಂಗೆ ಸುತ್ತಾಕಿ ಹೋಗುತ್ತದ.
ಹ್ಞೂ ಓಕೆ ಹ್ಞೂ
ಅರ್ಧ ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಹೋಗತ್ತೆ ಅದು ಗುಡ್ಡದಾಗನ ಟ್ರೈನ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ನೇರವಾಗಿ ಹೋಗ್ಬೇಕಾದಂಥದ್ದು ಅವರು ಮಾರ್ಕ್ ಮಾಡಿರ್ತಾರಲ್ಲ ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋದ್ರೆ ಇದು ಇಷ್ಟು ಅಂತರದೊಳಗೆ ಹೋಕೈತಿ ಮತ್ತು ಇಲ್ಲಿಂದ ಹಿಂಗೆ ಸುತ್ತ ಹಾಕಿ ಹೋದ್ರೆ ಇಷ್ಟು ಅಂತರದೊಳಗೆ ಹೋಗುತ್ತಾ ಅಂತ ಅವರು ಬ್ರಿಟಿಷರ ಸ್ಕೆಚ್ ಹಾಕಿರ್ತಾರಲ್ಲ ಆ ಸ್ಕೆಚ್ ಪ್ರಕಾರ ಕೊರ್ಕೊಂತ ಹೋಗಿದ್ರು ಅವರಲ್ಲಿ.
ಹೌದು. ಹ್ಞೂ ಸ್ಕೆಚ್ಚು. ಹ್ಞೂ ಹ್ಞೂ ಹ್ಞೂ
ಅದು ಬೇಡ ಅಂದದಕ್ಕೆ ಮತ್ತೆ ಸುತ್ತ ಹಾಕಿ ಹೋದ್ರು.
ಓಕೆ.
ಪೂರ ಗುಡ್ಡ ಸುತ್ತ ಹಾಕಿ ಹೋದ್ರು.
ಹಾಂ
ಇದು ಮತ್ತೆ ಅವ್ರ ಸಮಾಧಿ ಯೋಗದಾಗ ಮತ್ತೆ ಕುಂತ್ಕೊಂಡ್ರು. ಆ ಸಮಾಧಿ ಯೋಗದಾಗ ಅವ್ರೊಬ್ಬರ ಅಲ್ಲ, ಆ ಟೈಪ್ ಭಾಳ ಮಂದಿ ಅದಾರ.
ಹ್ಞೂ
ಕೆಲವರು ಯಾವ್ಯಾವುದೋ ಯುಗದಿಂದ ಕುಂತವ್ರು ಅದಾರ.
ಹ್ಞೂ
ಇನ್ನು ಕೆಲವರು ದ್ವಾಪರ ಯುಗದಿಂದ ಕುಂತವ್ರು ಅದಾರ.
ಹ್ಞೂ
ಇನ್ನು ಕೆಲವ್ರು ಈ ಕಲಿಯುಗದಾಗ ಕುಂತವ್ರು ಅದಾರ.
ಹ್ಞೂ
ಅವ್ರು ಹೆಂಗೆ ಕುಂತಿರ್ತಾರೆ ಅಂದ್ರೆ ಜೀವ ಸಮಾಧಿ ಅಂತ ಹೇಳ್ತಾರೆ ಅದಕ್ಕೆ ಜೀವಂತ ಇರುತ್ತಲೇನ ಅದ್ರಾಗ ಮಣ್ಣಾಗ ಹೋಗಿ ಕುಂತ್ಕೊಂಡು ಮಣ್ಣು ಹಾಕಿ ಮುಚ್ಚಿಸಿ ಎಲ್ಲ ಇದನ್ನು ಮಾಡಿರ್ತಾರೆ ಆ ಟೈಪ್ ಕುಂತವ್ರು ಅಂದ್ರೆ ಇವರು ಯಡಿಯೂರು ಸಿದ್ಧಲಿಂಗೇಶ್ವರರು ಮತ್ತು ಹೊಳ್ಳಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂಥವ್ರು ಏನದಾರಲ್ಲ ಅದು ಜೀವಂತ ಇರುತ್ತಲೇನ ಸಮಾಧಿ ಒಳಗೆ ಹೋಗಿ ಕುಂತ್ಕೊಂಡು ಆ, ಅಂಥ ಒಂದು ಇದನ್ನು ತೊಗೊಂಡಿರ್ತಾರೆ ಅವರು.
ಹ್ಞೂ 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 ಹ್ಞೂ
ಅದಕ್ಕೆ ಏನಪ್ಪ ಅಂದ್ರೆ ಜೀವ ಸಮಾಧಿ ಅಂತ ಹೇಳ್ತಾರೆ ಅವ್ರು ತಮ್ಮ ಯೋಗದಾಗ ಕುಂತಿರ್ತಾರೆ.
ಹ್ಞೂ ಹ್ಞೂ
ಮುಂದೆ ಅಂಥ ಪ್ರಸಂಗ ಬಂದಾಗ ಎದ್ದೇಳ್ತಾರೆ ಅವರು ಆ ಸಮಾಧಿಯಿಂದ.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲಿ ಚಳಗುರು ಕೆರಿತಾತಂದು ಏನು ಹೇಳ್ತಾರಲ್ಲ ಅವರೆಲ್ಲ ಹಂಗೆ ಸಮಾಧಿ ಒಳಗೆ ಕುಂತವ್ರು ಅವರು.
ಎರೀತಾರೆ ಈಗಲೂ ಇದ್ದಾರೆ.
ಈಗೂ ಅದಾರ ಅವರೆಲ್ಲ ಮುಂದೆ ಅಂಥ ಪ್ರಸಂಗ ಬಂದಾಗ ಎದ್ದೇಳ್ತಾರೆ ಇನ್ನೂ ಒಂದು ಮಾತನ್ನು ಬರ್ತೈತಲ್ಲ, ಅವ್ರು ಯಾವಾಗ ಎದ್ದೇಳ್ತಾರ ಅಂತೇಳಿ ಮುಂದೆ ಕಲಿ ಅಂತಕ್ಕ
ಹ್ಞೂ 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 ಹ್ಞೂ
ಅಲ್ಲಿ ಶಾಂಬಾಲದಾಗ ಏನಪ್ಪ ಅಂದ್ರೆ ಕಲ್ಕಿ ಹುಡ್ತಾನ.
ಹ್ಞೂ
ಎಲ್ಲಿ ಅದು ಹಿಮಾಲಯದಾಗ ಬರುತ್ತೆ ಶಾಂಬಾಲ ಅನ್ನೋದು.
ಹ್ಞೂ
ಇವ್ರು ಎಲ್ಲೆಲ್ಲಿ ಹೇಳ್ತಾರಲ್ಲ ಅವೆಲ್ಲ ಭ್ರಮೆ.
ಹ್ಞೂ
ಅವ್ರಿಗೆ ಏನು ತೋಚುತ್ತೆ ಅದನ್ನ ಹೇಳ್ಯಾರ. ಶಾಂಬಾಲ ಅನ್ನುವಂಥದ್ದು ಇರೋದು ಹಿಮಾಲಯದಾಗ ಪುರಾಣದಾಗ ಹಂಗಂತನ ಐತೆ ಅದು.
ಹ್ಞೂ ಹ್ಞೂ
ಇವ್ರಿಗೆ ಸರಿಯಾಗಿ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗದೆ ಇದ್ದ ಕಾರಣಕ್ಕೆ ಏನೇನೋ ಹೇಳ್ಕೊಂತ ಹೋಕಾರ.
ಹ್ಞೂ
ಕಲ್ಕಿ ಅಲ್ಲಿ ಹುಟ್ಟಿದಾಗ ಇಲ್ಲಿ ಅವನ ದರ್ಶನ ಮಾಡಕ್ಕ ನಾಲ್ಕು ವೇದನೂ ಸಹಿತ ಮನುಷ್ಯಾಕಾರ ತಾಳಿ ಮೂರ್ತಿ ಆಕಾರ ಆಗಿ ಅಂದ್ರೆ ಮನುಷ್ಯಾಕಾರ ತಾಳಿ ಕಲ್ಕಿ ದರ್ಶನ ಮಾಡ್ತಾವು.
ಹ್ಞೂ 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 ಹ್ಞೂ
ಮತ್ತು ಹದಿನೆಂಟು ಮಂದಿ ಸಿದ್ಧ ಪುರುಷರು ಆ, ಸಪ್ತ ಚಿರಂಜೀವಿಗಳು ಮತ್ತು ಸಪ್ತ ಋಷಿಗಳು ಮತ್ತು ಈ ಕಲಿಯುಗದೊಳಗೆ ಜೀವ ಸಮಾಧಿ ತೊಗೊಂಡಂಥ ಸಿದ್ಧ ಪುರುಷರು ಇವರೆಲ್ಲ ಅದಾರಲ್ಲ ಇವರೆಲ್ಲ ತಮ್ಮ ಸಮಾಧಿ ಒಳಗಿದ್ದ ಎದ್ದೆದ್ದು ಅಲ್ಲಿಗೆ ಹೋಗಿ ಕಲ್ಕಿ ದರ್ಶನ ಮಾಡ್ತಾರೆ ಅಂಥೇಳಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಕಾಲಜ್ಞಾನದಾಗ ಬರ್ದಾರ.
ಹ್ಞೂ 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 ಹ್ಞೂ
ಅದು ಟೈಮ್ ಇನ್ನೂ ದೂರ ಐತಿ.
ಹ್ಞೂ
ಇವ್ರು ಎದ್ದೇಳೋ ಟೈಮ್ ಆವಾಗ.
ಓಕೆ.
ಪೂರ್ತಿ ಅವಾಗ ಎಲ್ಲ ಕಡೆನೂ ಆಧಾರ ಹರಡಿರುತ್ತೆ. ಹೇಳೋರು ಕೇಳೋರು ಯಾರು ಉಳ್ದಿರೋದಿಲ್ಲ.
ಹ್ಞೂ
ಈಗೇನೋ ಅಲ್ಪ ಸ್ವಲ್ಪ ಅಲ್ಲೊಬ್ರು ಇಲ್ಲೊಬ್ರು ಉಳ್ದಾರ.
ಹ್ಞೂ
ಮುಂದೆ ಬರುವಂಥದ ಟೈಮ್ನಾಗ ಇನ್ನೂ ಘೋರ್ kaliyuga ಬರುತ್ತೆ.
ಹ್ಞೂ
ಎಷ್ಟು ಹಗಲಿ ಇರ್ತೈತಿ ಅಷ್ಟು ರಾತ್ರಿ ಆಗಬೇಕಲ್ಲ.
ಹ್ಞೂ
ನಡರಾತ್ರಿ ಆಗ ಬೆಳಗ್ಗೆ ಹರಿಯೋದಿಲ್ಲ.
ಹೌದು.
ಎಷ್ಟು ದೀರ್ಘವಾದಂಥ ಹಗಲಿ ಇರುತ್ತೆ ಅಷ್ಟು ದೀರ್ಘವಾದಂಥ ರಾತ್ರಿ ಇರ್ತೈತಿ.
ಹ್ಞೂ
ನಡರಾತ್ರಿ ಒಳಗೆ ಸೂರ್ಯೋದಯ ಆಗಂಗಿಲ್ಲ.
ಹೌದು.
ಆ ಟೈಮ್ ಮುಗಿದ ಮ್ಯಾಗ ಆಗತ್ತದು.
ಹ್ಞೂ
ಹಂಗೆ ಅದು ಈ kaliyuga ಏನೈತಲ್ಲ ಈಗ ಒಂದು ಪಾದ ನಡೀತು ಇನ್ನು ಮುಂದೆ ಬರುವಂಥ ದಿನದಾಗ ಇನ್ನೂ ಘೋರ kaliyuga ಬರುತ್ತೆ.
ಹ್ಞೂ ಹ್ಞೂ
ಅದನ್ನು ಭವಿಷ್ಯ ಪುರಾಣ ತೆಗೆದು ಓದ್ಯಾರಿಗೆ ಗೊತ್ತಿರುತ್ತದ.
ಹ್ಞೂ
ಆ ಘೋರ್ kaliyuga ಬಂದು ಇಲ್ಲೆಲ್ಲ ಎಲ್ಲ ಕಡೆ ಅಜ್ಞಾನ ಅಂಧಕಾರ ತುಂಬಿದಂಥ ಟೈಮ್ನಾಗ ಮುಂದೆ ಕಲ್ಕಿ ಹುಟ್ತಾನ ಅಲ್ಲಿ.
ಹ್ಞೂ
ಆ ಕಲ್ಕಿ ದರ್ಶನ ಮಾಡಕ್ಕೆ ಇವರೆಲ್ಲ ಹೋಕ್ಕಾರ.
ಓ, ಅಲ್ಲಿವರೆಗೂ ಕಾಯ್ತಾ ಅವ್ರೆ ಇವರು.
ಹಾಂ, ಆವಾಗ ಇವ್ರು ಯಾರ್ಯಾರು ಹೇಳಿದ್ದಲ್ಲ ಈಗ ಪರ್ವತದೊಳಗೆ ಕುಂತವ್ರು, ನೆಲ್ದಾಗ ಕುಂತವ್ರು, ನೀರಾಗ ಕುಂತವ್ರು ಎಲ್ಲ ಎದ್ದೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎದ್ದು ಹೋಗಿ ಅಲ್ಲಿ ದರ್ಶನ ಮಾಡ್ತಾರೆ.
ಹ್ಞೂ
ಮತ್ತು ಮುಂದೆ ಇಲ್ಲಿ ಏನೇನು ಮಾಡಬೇಕು ಆ ಕಲ್ಕಿ ಆದೇಶದಿಂದ ಮಾಡ್ತಾರೆ ಅವರು.
ಹ್ಞೂ
ಇದು ಆ ಸಮಾಧಿ ಹೋಗಕ್ಕೆ ಸಂಬಂಧಪಟ್ಟದ ಮಾತಿದು.
ಹ್ಞೂ ಸೊ ಇದು ಬಂದು ಈಗಲೂ ಇದೆ, ಮುಂದೆನೂ ಇರುತ್ತೆ, ಅಪ್ ಟು ಕಲ್ಕಿ ಬರೋವರೆಗೂ ಇರುತ್ತೆ.
ಹಾಂ.
ಸೊ ಮಿಡ್ಲಲ್ಲಿ ಕೂಡ ಇವರನ್ನ ಎಚ್ಚರಿಸಿ ಅವ್ರ ಬಗ್ಗೆ ಒಂದು ಮಾಹಿತಿ ತಿಳ್ಕೊಂಡಿರೋದು ಈ ಥರದ್ದೊಂದು ಘಟನೆ ಇದು ನಡೆದಿರೋದು ಸತ್ಯ ಘಟನೆ ನೀವು ಹೇಳಿದ್ದು ಬ್ರಿಟಿಷ್ ಕಾಲ ಓಕೆ.
ಎಲ್ಲ ಸತ್ಯ ಘಟನೆನೇ ಇದು.